ನಮಸ್ಕಾರ ವೀಕ್ಷಕರೇ, ಈ ನಮ್ಮ ಶ್ರೀ ಮಹರ್ಷಿ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಬಯಸುತ್ತೇನೆ. ಓಂ ಓಂಕಾರ ಕೊಡಗುಗಿರಿ ಸರ್ವಭೂತ ಸದಾನಂದ ಸದ್ಗುರು ಶ್ರೀ ಅಗಸ್ತ್ಯೇಶ್ವರರೇ ನಮಃ. ನೋಡಿ, ಇದು kalmatha ಅಂತ tumkur ಜಿಲ್ಲೆ ಗೂಳೂರು ಗ್ರಾಮದಲ್ಲಿದೆ. ಸಾವಿರಾರು ವರ್ಷದ ಹಳೆಯ ಟೆಂಪಲ್ಲು. ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದು ಗಡ್ಗಂಬ, ಇದು ನಾಗದೇವತೆ. ಇಲ್ಲಿ ನಾಗದೇವತೆ ನೆಲೆಸಿರೋಂಥ ಸ್ಥಳ. ಇಲ್ಲಿ ನೋಡಿ, ಹೀಗೆ ಒಂದು ಹೋಲ್ ಕಾಣುತ್ತಲ್ಲ, ಈ ಜಾಗದಲ್ಲಿ ಸರ್ಪ ಹೊರಗಡೆ ಬಂದು ನಾಗದೇವತೆ ಮತ್ತೆ ಒಳಗಡೆ ಹೋಗುತ್ತೆ. ಪ್ರತಿ ಸೋಮವಾರ ಹೊತ್ತು ಈ ಥರ ದೀಪ ಹಚ್ಚುತ್ತಾರೆ ಜನಗಳು ಬಂದು. ತುಂಬ ಒಳ್ಳೆಯದಾಗುತ್ತೆ. ದಯವಿಟ್ಟು ಒಮ್ಮೆ ಭೇಟಿ ಕೊಡಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ವೀರಭದ್ರ ದೇವಸ್ಥಾನ. ಈ ದೇವಸ್ಥಾನ ನಾರ್ತ್ ಸೌತ್ karnatakaದಲ್ಲಿ ಎಲ್ಲೂ ಇಲ್ಲ ಈ ಥರ ಹಳೆಯ ಟೆಂಪಲ್ ಇದು. ತುಂಬ ಪವರ್ಫುಲ್ ದೇವಸ್ಥಾನ. ದಯವಿಟ್ಟು ಎಲ್ಲರೂ ಒಮ್ಮೆ ಭೇಟಿ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡಿ, ತಂದೆ ನೋಡಿ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ಮುಂದೆ ಬಂದರೆ ಬಸವಣ್ಣ ಇದೆ. ತುಂಬ ಹಳೆಯ ದೇವಸ್ಥಾನ ಇದು. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಬಸವಣ್ಣ ನೋಡ್ತಾ ಇದ್ದೀರಾ. ಹಾಗೆ ನೋಡಿ ಗೆಜ್ಜೆಗಳು ನೋಡಿ, ಎಲ್ಲ ಗೊತ್ತಾಗುತ್ತೆ. ಇದಕ್ಕೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ, ಕೇಳ್ಕೊಂಡ್ರೆ ಕಾಲೇಜದ ಡಮರುಗ ಸೌಂಡ್ ಕೂಡ ಇದರಲ್ಲಿ ಬರುತ್ತೆ. ಕಾಣಿಸ್ತಾ ಇದೆಯಾ? ಹಾಗೆ ಮುಂದೆ ಬಂದರೆ ಭದ್ರಕಾಳಿ ದೇವಸ್ಥಾನ ಇದೆ. ಅಮ್ಮನವರು ಪ್ರತಿ ಶುಕ್ರವಾರ ಅಮ್ಮನವ್ರ ಹತ್ರ ಕೇಳ್ಕೊಂಡ್ರೆ ತುಪ್ಪ ದೀಪ ಹಚ್ಚಿದ್ರೆ ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಹಾಗೆಯೇ ಈ ದೇವಸ್ಥಾನದಲ್ಲಿ ರುದ್ರೇಶ್ ಪೂಜಾರಿ ಇದ್ದಾರೆ, ಅರ್ಚಕರು. ಇವರು ಮೂಲತಃ ಇವರೇ, ಈ ದೇವಿ ಕುಲದವರೇ ಈ ದೇವಸ್ಥಾನ ಪೂಜೆ ಮಾಡೋದು. ನೋಡಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ತಾರೆ, ಕೇಳೋಣ ಬನ್ನಿ. ಬುದ್ಧರೇ ಹೇಳಿ.
ಇದು ಮಠ ಇದು ಪೂರ್ವಕಾಲದಿಂದನೂ ಸ್ವಾಮಿಗಳಿದ್ರು, ಈಗ ಸ್ವಾಮೀಜಿಗಳಿಲ್ಲ. ಸುಮಾರು ಅಂದರೆ 1200 ವರ್ಷದ ಇತಿಹಾಸ ಇದೆ ಈ ಮಠ. ಮತ್ತೆ ಏನಂದರೆ ಇದು ಬಿಸಿನೀರು ಹಾಕಿದ್ರೆ ತಣ್ಣೀರಾಗುತ್ತೆ. ಮೇಲಿಂದ ಕಾದಿರಕ್ಕಂಥದ್ದು ನಾವು ಕೈ ಇಟ್ಟರು ಕೈ ಇಡೋಕ್ಕಾಗಲ್ಲ, ಆ ಥರ ನೀರನ್ನ ಮೇಲಿಂದ ಹಾಕಿದ್ರೆ ಕೆಳಗಡೆ ಐಸ್ ಕೋಲ್ಡ್ ಆಗುತ್ತೆ.
ಕುದಿ
ಆ ಥರ ಪವಾಡ ಇದೆ ಇದು. ಮತ್ತು ಚೆನ್ನವೀರ ದೇವರು ಎಂಬಕ್ಕಂಥವ್ರು ಪವಾಡ ಪುರುಷರಿದ್ದರು. ಅವರು ಅಂದರೆ ಈಗ ಇಲ್ಲಿದ್ದರೆ ಮೈಸೂರು 10 ನಿಮಿಷಕ್ಕೆ ಮೈಸೂರಲ್ಲಿರೋರು, ಆ ಥರ ಪವಾಡ ಪುರುಷರಿದ್ದರು. ಮತ್ತು ಇಲ್ಲಿ ಏನಾಗಿತ್ತು ಅಂತ ಅಂದರೆ ಹಿಂದೆ ರಾಜರು ಈಗಾಗಲೇ 300-400 ವರ್ಷದಲ್ಲಿ ಹಿಂದೆ ಆ ರಾಜರಿಗೆ ಒಬ್ಬರು ಮಗ ಇರ್ತಾನೆ. ಆ ಮಗನಿಗೆ ಪಾಪ 15 ವರ್ಷಕ್ಕೆ ಆಗ್ತಿದ್ದಂಗೆ ಯಾವುದೋ ಶಾಪದಿಂದ ಕೈ ಕಾಲು ಏನು ಸ್ವಾಧೀನ ಇರಲ್ಲ, ಪೂರ್ತಿ ಮಲಗಿತ್ತೋಲೆ ಆ ಥರ ಇರುತ್ತೆ. ಮತ್ತು ರಾಜರ ಆಸ್ಥಾನದಲ್ಲಿ ಎಲ್ಲ ಋಷಿ ಮುನಿಗಳೆಲ್ಲ ಎಲ್ಲರೂ ಅವ್ರು ಸಾಸ್ ಮಾಡ್ತಾರೆ, ಏನು ಮಾಡಿದ್ರು ಅದನ್ನು ರೆಡಿ ಮಾಡೋಕ್ಕಾಗಲ್ಲ. ಆಗ ಅವರು ಅಂಜಿನ ಮೂಲಕದಲ್ಲಿ ನೋಡಿದಾಗ ಇಲ್ಲಿ ಗೂಳೂರಿನಲ್ಲಿ ಒಬ್ಬರು ಚೆನ್ನವೀರ ದೇವರು ಎಂಬಕ್ಕಂಥವ್ರು ಮಾಯಾವಿ, ಅವರಿಂದ ಸಾಧ್ಯ ಅಂತೇಳಿ ಅವ್ರಿಗೆ ಇದಾಗುತ್ತೆ. ಆಗ ಅಲ್ಲಿಂದ ಅವರು ಆ ಕಾಲದಲ್ಲಿ ರಥದಲ್ಲಿ ಮಗುನ ಹಾಕ್ಕೊಂಡು ರಾಜರು ಸಮೇತವಾಗೆಲ್ಲ ಬಂದು ಇಲ್ಲಿ 3 ದಿವಸ ಆಲ್ಟಾಗಿ, 3 ದಿವಸ ಅಂದರೆ ಅವರು ಚೆನ್ನವೀರ ದೇವರು ಎಂಬಕ್ಕಂಥವ್ರು ಬಿಲ್ಪತ್ರೆ ಹಾಸಿ ಆ ಬಿಲ್ಪತ್ರೆ ಮೇಲೆ ಅವನ್ನ ಮಲಗಿಸಿ 3 ದಿನಕ್ಕೆ ರೆಡಿ ಮಾಡ್ತಾರೆ, ಓಡಾಡಂಗೆ ಮಾಡ್ತಾರೆ. ಆಗ ಆ ಕಾಲದಲ್ಲಿ ಅವರು ರಾಜರು ಬಳುವಳಿ ಕೊಟ್ಟಿದ್ದಾರೆ ಇದಕ್ಕೆ ಮಠಕ್ಕೆ ಜಮೀನೆಲ್ಲ ಹಿಂದೆ ರಾಜರು ಬಳುವಳಿ ಕೊಟ್ಟಿರೋದು. ಮತ್ತು ಇದು ಸ್ವಾಮಿ ಭಿನ್ನ ಇದೆ ಅಂದರೆ ಈ ಪಂಚಗಳರು ಅಂತೇಳಿ ಹಿಂದೆ ಸುಮಾರು ಅಂತ ಅಂದರೆ ಈಗ ಒಂದು 150-200 ವರ್ಷದಲ್ಲಿ ಏನಾಗಿದೆ ಅಂತ ಅಂದರೆ ಈ ಕೈನಲ್ಲಿ ಡೈಮಂಡ್ ಇದೆ ಅಂತೇಳಿ ಬಂದು ಕೈ ಒಡೆದು ಮತ್ತೆ ಕೈ ಭಿನ್ನ ಮಾಡಿ ಇದರ ಶಕ್ತಿನ ನಾಶ ಮಾಡೋಕ್ಕೆ ಅಂತೇಳಿ ಅಮ್ಮನವ್ರಿಗೂ ಈ ಎರಡಕ್ಕೂ ಕೈ ಹೊಡೆದಿದ್ದಾರೆ. ಕೈ ಹೊಡೆದ್ಬಿಟ್ಟು ಏನು ಮಾಡಿದ್ದಾರೆ ಅಂತಂದರೆ ಶಕ್ತಿನ ಹಾಳು ಮಾಡಿದ್ದಾರೆ. ಮತ್ತೆ ಇವ್ರನ್ನ ಮತ್ತೆ ಆ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂತೇಳಿ ಚೆನ್ವಿ ಇವರು ರುದ್ರಯ್ಯನವರು ಅಂತೇಳಿ ಅವರು ಆ ಮಠದಲ್ಲಿದ್ದವರು ಅವರೊಬ್ರು ಏನು ಮಾಡ್ತಾರೆ, ಇದು ಭಿನ್ನ ಆಗ್ಬಿಟ್ಟೈತೆ, ಹೊಸ್ದಾಗಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಮತ್ತೆ ಇವ್ರಿಗೆ ಆ ಸ್ವಾಮಿ ಬಂದು ಕನ್ಸಲ್ಲೆಲ್ಲ ಹೇಳೋದು, ದಡ್ಡ ನನ್ನಲ್ಲಿ ಎಲ್ಲ ಶಕ್ತಿ ಇದೆ, ನನ್ನ ಕದಲಿಸೋಕ್ಕೆ ಪ್ರಯತ್ನ ಪಡಬೇಡ ಅಂತೇಳಿ. ಆಗ ಮತ್ತೆ ಏನು ಮಾಡ್ತಾರೆ, ಇದು ಮಾಡಾಕ್ತಾರೆ. ಅಂದರೆ ಶ್ರೀಶೈಲದಲ್ಲಿ ಮಾಡಿಸ್ತಾರೆ. ಒಂದು ವರ್ಷ ಅದು ಹಾಕಿರ್ತಾರೆ. ಒಂದು ತಿಂಗಳು ಗಾಡೀಲಿ ಬರುತ್ತೆ ವೀರಭದ್ರ ಸ್ವಾಮಿ ಮತ್ತು ಅಮ್ಮನವ್ರ ಭದ್ರಕಾಳಿ ಸಮೇತವಾಗಿ ಎರಡು ಮಾಡ್ತಿರ್ತಾರೆ. ಎರಡು ಇಲ್ಲಿ ಬರ್ತಿದ್ದಂಗೆ ಪೂರ್ತಿ ಕಾಡು ಮರಗಳೆಲ್ಲ ಹತ್ಕೊಂಡ್ಬಿಡ್ತವೆ ಆ ವಿಗ್ರಹ ಬರ್ತಿದ್ದಂಗೆ. ಇಲ್ಲಿ ಮಠ ಮತ್ತು ಇಲ್ಲಿ ಒಂದು 20-30 ಜನ ಮೇಲೆ ಮಠದಲ್ಲಿದ್ದರು ಆ ಕಾಲದಲ್ಲಿ. ಮತ್ತೆ ಏನಾಗುತ್ತೆ ಅಂದರೆ ಎಲ್ಲ ಹತ್ಕೊಂಡು ಮೇಲಿಂದ ಎಲ್ಲ ಬೆಂಚ್ ಕಲ್ಲು ಬರುತ್ತೆ. ಅದಕ್ಕೆ ಕಲ್ಲು ಮಠ ಅಂತ ಹೇಳ್ತಾರೆ. ಬೆಂಚ್ ಕಲ್ಲು ಮೇಲಿಂದ ಬರುತ್ತೆ. ಆಗ ಇದೇನು ಈ ಥರ ಆಯಿತು ಅಂತ ಹೇಳಿ ಆಗೇನು ಮಾಡ್ತಾರೆ, ಆಗ ಇವ್ರನ್ನ ಅಪ್ಪಣೆ ಕೇಳ್ತಾರೆ, ಏನಪ್ಪ ಹಿಂಗಾಯ್ತು, ನೀನು ನಿನ್ನ ಪವಾಡ ತೋರಿಸಿದ್ರೆ ನಾವು ಈಗ ವಿಗ್ರಹ ಮಾಡಿಸ್ಕೊಂಬಂದಿದ್ವಿ, ಕೈ ಭಿನ್ನ ಆಗಿದೆ ಅನ್ನೋದು ಗೊತ್ತು, ಅದರಿಂದ ನಾವು ತೆಗೆದು ಬೇರೆ ಪ್ರತಿಷ್ಠಾಪನೆ ಮಾಡಿಸ್ತೀವಿ ನಿನ್ನೆನೆ ಅಂತ ಅಂದಾಗ ಇವರು ಅದನ್ನು ಕೊಡಲ್ಲ. ಬೆಂಕಿ ಎಲ್ಲ ಹತ್ತು ಬಿಡುತ್ತೆ, ಫುಲ್ಲೆಲ್ಲ ಬೆಂಕಿ ಹಚ್ಚಿ ಏನು ತೋರಿಸ್ಬೇಕು ಹೇಳಿ ನಾನು ಪವಾಡನ ಅಂತ ಅಂದಾಗ ಒಬ್ರು ಏನು ಮಾಡ್ತಾರೆ, ಈ ಒಬ್ಬ ಮಾತು ಬರ್ದಿಲ್ದವನು ಒಂದು 12 ವರ್ಷದ ಹುಡುಗ ಇರ್ತಾನೆ. ಈತನಿಗೆ ಮಾತು ಬಂದು ನೀನು ಹೇಳಿ ಅವನ್ನ ಇದು ಮಾಡಬೇಕು ಅಂತ ಅಂದಾಗ ಆತನಿಗೆ ಮಾತು ಬರುತ್ತೆ. ಮಾತು ಬಂದು ಹೇಳ್ತಾನೆ, ನನ್ನ ಪವಾಡ ನೋಡಬೇಕು ಅಂತ ಅಂದರೆ ನನ್ನಲ್ಲಿ 101 ನಿಂಬೆಹಣ್ಣು, 101 ತೆಂಗಿನಕಾಯಿನ ಒಡೆದಿಟ್ಟು ಈಗ ಬಂದಿರಕ್ಕಂಥ ವಿಗ್ರಹತ್ತಲ್ಲೋ ಅವನ ಹತ್ರನೂ ಒಡೆದಿಡಿ, ಯಾರಲ್ಲಿ ಸತ್ಯ ಇದೆ ಅವ್ರು ತೋರಿಸ್ತಾರೆ ಅಂತೇಳಿ ಬರೀ ಎಣ್ಣೆ ಬತ್ತಿ ತುಪ್ಪ ಎಲ್ಲ ಹಾಕಿರ್ತಾರೆ, ಹಚ್ಚೋದಿಲ್ಲ, ದೀಪ ಕೂಡ ಹಚ್ಚಿರಲ್ಲ. ಆ ಥರ ಮಾಡಿ ಅಲ್ಲೂ ಆ ವಿಗ್ರಹತ್ತಲ್ಲೂ ಇಟ್ಟಿರ್ತಾರೆ, ಈ ವಿಗ್ರಹದಲ್ಲೂ ಇಟ್ಟಿರ್ತಾರೆ. ಇಟ್ಬಿಟ್ಟು ದ್ವಾರ ಬಾಗ್ಲಲ್ಲಿ ಮಾತ್ರ ಬೆಳಗಿನ ಜಾವ ಜನ ಇರ್ತಾರೆ. ಇದೇನೆ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ವಾದ್ಯ ಸ್ವಾಮಿಗಳು ಅವಾಹನೆ ಮಂತ್ರ ಘೋಷಣೆ ಎಲ್ಲ ನಡೆದು ಇದು ಅಲಂಕಾರ ಆಗಿ ಒಡೆದಿರಕ್ಕಂಥ ಕಾಯಿ ಒಡೆದಿರಕ್ಕಂಥ ನಿಂಬೆಹಣ್ಣು ಕೂಡ್ಕೊಂಡಿರುತ್ತೆ. ಅಲ್ಲಿ ತುಮಕೂರು ಹತ್ರ ಕೋರ್ಟ್ ಹತ್ರ ಇರಕ್ಕಂಥದ್ದು, ಈ ಕೋರ್ಟ್ ಹತ್ರ ಇದೆಯಲ್ಲ ಆ ವೀರಭದ್ರಂತವ ಇಲ್ಲೇ ಪವಾಡ ಮಾಡಿರ್ತಾರೆ. ಅದ್ರ ಹತ್ರ ಹೆಂಗೆ ಹೆಂಗಿರುತ್ತೋ ಹಂಗಂಗೆ ಇರುತ್ತೆ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ ಅರ್ಚಕರೇ. ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಮಾಹಿತಿ ಹೇಳಿದ್ರಿ, ವಂದನೆಗಳು. ನಮಃ ಶಿವಾಯ.